Dhruva Sarja ಅವ್ರನ್ನ ಬ್ರಾಂಡ್ ಅಂಬಾಸಿಡರ್ ಮಾಡಿದಿರಾ ಹಳ್ಳಿಕಾರಿಗೆ, ಅದ್ರ ಬಗ್ಗೆ ಸ್ವಲ್ಪ.
ಹೌದು. ಅದ್ರ ಬಗ್ಗೆ ಅಂತಂದ್ರೆ ನಿಮ್ಗೆ ಗೊತ್ತಲ್ಲ, ಅವರು ನಮ್ಮ ಹಳ್ಳಿಕಾರ್ಗೋಸ್ಕರ ಅವರು ಮಾಡಿರೋ ಸೇವೆಗಳೇನು ಅಂತ. ಸಿಂಪಲ್ ಎಕ್ಸಾಂಪಲ್ ಹೇಳ್ತೀನಿ ನೋಡ್ರಿ. ನಾನು ಇವತ್ತವರೆಗೂ ಎಲ್ಲಿ ಹೇಳಿದಿಲ್ಲ. ಏನಂತಂದ್ರೆ, ನಾವು ಸುಮಾರು ಹೀರೋಗಳ ಹತ್ರ ಹೋಗಿರ್ತೀವಿ, ಹಿಂಗೆ ನಮ್ ರೇಸ್ ಬರ್ಬೇಕು ಅಂತ ಕೇಳಿರ್ತೀವಿ. ಕೆಲವೊಬ್ರು ದುಡ್ಡು ಡಿಮ್ಯಾಂಡ್ ಮಾಡಿದ್ರು, ಕೆಲವೊಬ್ರು ದುಡ್ಡು ಕೊಡ್ತೀನಿ ಅಂದ್ರೂ ನಮ್ ಡೇಟ್ಸ್ ಕೊಟ್ಟಿಲ್ಲ. ಹಿಂಗಾಗಿ ನಾನು ಬೇಜಾರಲ್ಲಿದ್ದೆ. ಅವಾಗ ಗಜಣ್ಣ ಅಂದ್ಬಿಟ್ಟು, ಇಂದಿರಾನಗರ್ ಗಜಣ್ಣ ಅಂದ್ರೆ ನಾನು ಬಹಳ ಆಪ್ತರು, ನಮ್ಮ ಅಣ್ಣ ತರ. ಅವ್ರು ಇದ್ಕೊಂಡು ಯಾಕೆ ಬೇಜಾರಲ್ಲಿ ಇದೆಯಾ ಬಾ ಅಂತ ಅಂದ್ಬಿಟ್ಟು, ಇಲ್ಲಿ ಶೂಟಿಂಗ್ ನಡೀತಾ ಇತ್ತಣ್ಣ ಇದ್ರ ಹತ್ರ, ಯಾವ್ದು ಕೆಂಗೇರಿ ಹತ್ರ, ಕ್ಯಾರಿವನ್ ಹತ್ರ ನಾವು ಹೋಗಿ ನಿಂತಿದ್ರಿ. ಅಣ್ಣ ಅಲ್ಲಿದ್ರು, ಧ್ರುವ ಅಣ್ಣ. ಸರಿ ಅಂದ್ಬಿಟ್ಟು ಅಲ್ಲಿಂದಾನೆ ಬ್ರದರ್ 5 ನಿಮಿಷ ಬರ್ತೀನಿ ಅಂದ್ಬಿಟ್ಟು ಬಂದ್ರು. ನಾನು ಒಂದು ಹೀರೋನ ಅಷ್ಟು ಹತ್ರದಿಂದ ಅಷ್ಟು ಸರಳತೆಯಾಗಿ ಮಾತಾಡಿದ್ದು ನೋಡಿದ್ ನಾನು ಧ್ರುವ ಅಣ್ಣ. ಆಮೇಲೆ ಬಂದ್ಬಿಟ್ಟು ಕ್ಯಾರಿವನ್ ಹತ್ರ ನಾನು ನೋಡ್ಬಿಟ್ಟು, ಬ್ರದರ್ ನಿಮ್ ವಿಡಿಯೋಸ್ ಎಲ್ಲ ನೋಡಿದ್ದೀನಿ ಅಂದ್ರೆ ಅಲ್ಲಿಗೆ ನನ್ಗೆ ಖುಷಿ ಆಗುತ್ತೆ. ಅದಾದ್ಮೇಲೆ ನಮ್ಮ ರೇಸ್ ಬಂದ್ರು, ಝೀರೋ ಎಕ್ಸ್ಪೆಕ್ಟೇಷನ್ ಅಣ್ಣ, ಝೀರೋ. ಒಂದು ಹಾರ ಕೂಡ ಹಾಕ್ಸ್ಕೊಂಡಿಲ್ಲ ಅವರು. ನಾನು ಹಾರ ಹಾಕ್ಸ್ಕೊಳಲ್ಲ ಅಂತಂದ್ರು. ಸರಿ ಅಂತ ಅಂದ್ಬಿಟ್ಟು ರೇಸ್ ಎಲ್ಲ ಮುಗೀತು, ಎಲ್ಲ ಆಯ್ತು. ಆಮೇಲೆ ಹಿಂಗೆ ನನ್ನ ಮನ್ಸಿಗೆ ಬಂತು, ಅಣ್ಣನೇ ಬ್ರ್ಯಾಂಡ್ ಅಂಬಾಸಿಡರ್ ಮಾಡ್ಬಿಡೋಣ ಅಂತ. ಮಾಡ್ಬಿಡೋಣ ಅಂತಂದವಾಗ ಒಂದು ಫಂಕ್ಷನ್ ಅಲ್ಲಿ ಸಿಗ್ತಾರಣ್ಣ, ಅಲ್ಲಿ ಸುಮಾರು ಜನ ಇರ್ತಾರೆ. ನಾನು ಹೋಗಿದ್ದೀನಿ, ನಾನು ಕೈ ಹಿಡ್ಕೊಂಡು ಕರ್ಕೊಂತಾರೆ ಅವರೇನೆ, ಬನ್ನಿ ಬ್ರದರ್ ಇಲ್ಲಿ ಅಂತ ಅಂದ್ಬಿಟ್ಟು. ನಾನು ಅಲ್ಲಿ ಫುಲ್ಲು ನಾನು ಖುಷಿ ಆಗ್ಬಿಟ್ಟು ಅಲ್ಲೇ ಹೇಳ್ದೆ, ಅಣ್ಣ ನಾನು ನಿಮ್ಮ ಹಳ್ಳಿಕಾರ್ ಬ್ರ್ಯಾಂಡ್ ಅಂಬಾಸಿಡರ್ ಮಾಡ್ತೀನಿ. ಏ ಆಲ್ವೇಸ್ ಎನಿ ಟೈಮ್ ನೀವು ಕರೀರಿ, ನಾನು ಬರ್ತೀನಿ ಅಂದ್ರು. ಆಮೇಲೆ ಮೊನ್ನೆ ನಾವು ಬೀಜದೋರಿಗಳದ್ದು ಸಂಜೀವಣ್ಣ ಮಾಡಿದವಾಗ 101 ಓರಿಗೆ, ನೀವು ನಂಬ್ತೀರೋ ಇಲ್ಲೋ, ಅರ್ಜುನ್ ಸರ್ಜಾ ಸರ್ ಮಗಳದು ಮದ್ವೆ ಇದ್ರಲ್ಲಿ ಚೆನ್ನೈಯಲ್ಲಿ. ಇವ್ರು ಚೆನ್ನೈಗೆ ಹೋಗವ್ರೆ, ನಾವ್ ಹಿಂಗೆ ಹೇಳಿದ್ದೀರಿ ಅಂತ ಅಂದ್ಬಿಟ್ಟು ಅವರು ಸ್ವಂತ ಖರ್ಚಲ್ಲಿ ಬಂದು ನಮ್ಗೆ ಇಲ್ಲಿ ಕಾರ್ಯಕ್ರಮ ಮಾಡ್ಕೊಟ್ಬಿಟ್ಟವ್ರೆ. ಅಂತವ್ರು ನಾವ್ ಯಾಕೆ ಸರ್ ಮಾಡ್ಬಾರ್ದು? ಇವತ್ತವರೆಗೂ 1 ರೂಪಾಯಿ ಇಲ್ಲಿ ತಗೊಂಡಿಲ್ಲ ನಮ್ಮ ಹತ್ರ. ನಾನು ಅವ್ರದ್ದು ಪ್ರೀತಿಯಿಂದ ಬ್ರ್ಯಾಂಡ್ ಅಂಬಾಸಿಡರ್ ಮಾಡಿ ನಮ್ಮ ಹಳ್ಳಿಕಾರು ಓರಿಗಳಲ್ಲೇನೆ ಕಿಂಗು ನಮ್ಮ ಏಕಲವ್ಯನ ಮಗಳನ್ನ ನೋಡ್ರಿ ಇಲ್ಲೇ ಐತೆ. ಅಣ್ಣ ಅವತ್ತು ಬ್ಯುಸಿಯಾಗಿ ಹೋಗಿ ಹೊರಟ್ಬಿಟ್ರು ಹಂಗೇನೇನೆ. ಇವಾಗ ಅವ್ರ ಫಾರ್ಮ್ ತಗೊಂಡೋಗ್ಬಿಡ್ತೀನಿ, ದಯವಿಟ್ಟು ಬಂದು ಒಂದು ವಿಡಿಯೋ ಮಾಡ್ರಿ, ಅವತ್ತು ಅಣ್ಣನಿಗೆ ಅಲ್ಲಿ ಕೊಟ್ಬಿಟ್ಟು ನಾವು ಬರೋಣ ಅಂತ. ಅಣ್ಣ ನಾವೆಲ್ಲಾದ್ರೂ ಊಟಕ್ಕೆ ಸೇರೋಣ ಅಂದಿದ್ದೆ, ಇಲ್ಲ ನೀವು ಬರ್ಬೇಕು ಊಟಕ್ಕೆ ನಮ್ಮ ಫಾರ್ಮ್ಗೆ ಅಂತ ಕರೆದಿದ್ದಾರೆ. ಅವತ್ತು ಹೋಗಿ ಅವ್ರಿಗೆ ಇದು ಮಾಡ್ಬಿಟ್ಟು ಬರೋಣ. ಆಮೇಲೆ ಆಸ್ ಯೂಶುವಲ್ ನಾನು ಹೇಳ್ದಂಗೆ ಈ ಸತಿ ರೇಸ್ಗ ನಮ್ಮ ಸುದೀಪ್ ಅಣ್ಣನು ಬಂದೇ ಬರ್ತಾರೆ, 100% ಬರ್ತಾರೆ, ಅದ್ರಲ್ಲಿ ಎರಡು ಮಾತಿಲ್ಲ.
ಹೋಗಿದ್ರಣ್ಣ, ಮೀಟ್ ಮಾಡ್ತೀನಿ ಅಂತ ಅಂದಿದ್ರಿ, ಟೈಮ್ ಸಿಗ್ತಾ?
ಅವರು ಚೆನ್ನೈಯಲ್ಲಿದ್ದಾರೆ ಅಣ್ಣ, ಬ್ಯುಸಿ ಅವ್ರೆ, ನೋಡ್ಕೊಂಡು ಒಂದಿನ ಮೀಟ್ ಮಾಡ್ಬೇಕು.